Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇನ್ನಿವತ್ತು ನಾವು ಮುರುಡೇಶ್ವರದಲ್ಲಿದ್ದೀವಿ. ನಾನು ಕೂಡ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಒಂಚೂರು ಬೇಗನೆ ಎಚ್ಚರ ಆಗಿಬಿಡ್ತು. ಏನು ಅಂದ್ಕೊಂಡಿದ್ದು ಅಂತಂದರೆ, ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಅಲ್ಲಿ ಬೀಚ್ ಹತ್ರ ಹೋಗೋಣ, ಸನ್ರೈಸ್ ಆಗ್ತಿರೋದನ್ನ ನೋಡ್ಬೋದು ಅಂತ ಅಂದ್ಕೊಂಡು ನಾನೇನೋ ಬೇಗ ಎದ್ಬಿಟ್ಟೆ. ಆದರೆ ಪಾಪ ಅಪ್ಪು ಎದ್ದಿರಲಿಲ್ಲ. ನಾನು ಯಾಕೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು, ಮಲ್ಕೊಳ್ಳಿ ಅವರು, ನೆನ್ನೆ ಎಲ್ಲ ಡ್ರೈವ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇಲ್ಲಿ ಸ್ವಲ್ಪ ವ್ಯೂ ಎಲ್ಲ ಚೆನ್ನಾಗಿತ್ತಲ್ವ, ಹಾಗಾಗಿ ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ. ಏನು ಗೊತ್ತಾ, ಒಂದು 5:30ಯಿಂದ ಹತ್ತತ್ರ ಒಂದು 6:15 6:30 ಗಂಟೆ ಅನ್ಕೋತೀನಿ. ಆವಾಗ ಸ್ವಲ್ಪ ತಂಪಾಗಿರೋ ಗಾಳಿ ಬರ್ತಿರುತ್ತೆ, ಅಷ್ಟೊಂದು ಸೆಕೆ ಅಂತ ಎಲ್ಲ ಏನು ಅನಿಸಲ್ಲ. ಆದರೆ 6:30 ಮೇಲೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಬಿಸಿ ಗಾಳಿ ಬರ್ಲಿಕ್ಕೆ ಶುರುವಾಗೋಗ್ಬಿಡುತ್ತೆ. ಈಚೆ ಕಡೆ ನಿಂತ್ಕೊಳ್ಳೋದೇ ಬೇಡಪ್ಪ ಅನಿಸ್ಬಿಡುತ್ತೆ. ಇಲ್ಲಿ ವೆದರ್ ಆ ಥರ ಇದೆ. ಇನ್ನು ಅಪ್ಪು ಇವಾಗ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಡ್ತಾ ಇದ್ದಾರೆ. ಎಷ್ಟೊಂದು ಯೂಸ್ ಆಯ್ತು ಇವತ್ತು.
ಚೆನ್ನಾಗಿ ಕಲಸು, ಗಂಟಾಗ್ಬಿಡ್ತದೆ.
ನಿಂಗೆ ಬೇಕಾ?
ಬೇಡಪ್ಪ, ನಾನು ನಾಷ್ಟ ತಂದಿದ್ದೀನಿ.
ಏನು?
ದೋಸೆ ಪಲಾವು.
ಇಲ್ಲಿ ಎಷ್ಟು ಸೆಕೆ ಅಂದರೆ ದೇವ್ರೆ. ರಾತ್ರಿ ಇವರು AC fan ಎಲ್ಲ ಒಟ್ಟಿಗೆ ಸೇರಿಸಿ ಹಾಕಿ ಮೂಗು ಬ್ಲಾಕ್ ಮಾಡಿಬಿಟ್ಟವ್ರೆ. ಇಲ್ಲಾಂದರೆ ನಿದ್ದೆ ಬರಲ್ಲ, ಹಾಕಿದ್ರೆ ನನಗಾಗಲ್ಲ. ಒಂಥರ ಚೆನ್ನಾಗಿದೆ ವೆದರು. ಬೆಳಗ್ಗೆ ಟೈಮ್ ತಂಪಾಗಿದೆ, ಮಧ್ಯಾಹ್ನ ಆಗ್ತಾ ಆಗ್ತಾ ಫುಲ್ ಸೆಕೆ.
ತಂಪಾಗೈತಮ್ಮು.
ನೀನು 5:30ಗೆ ಎದ್ದು ನೋಡಬೇಕಿತ್ತು.
5:30ಗೆ 6 ಗಂಟೆ 6:30ವರೆಗೂ ತಣ್ಣಗಿರ್ತದೆ. ಒಂಚೂರು ಬಿಸಿಲು ಸ್ಟಾರ್ಟ್ ಆಯ್ತು ನೋಡು, ಅಲೆ ಬಿಸಿ ಅಬೆ.
ಇವಾಗ ಸ್ವಲ್ಪ ಬಿಸಿ ಗಾಳಿ ಬರುತ್ತೆ.
ಅದು ನೀರು ಬಿಸಿ ಕಾಯ್ತದಲ್ಲಮ್ಮ ಬಿಸಿಲಿಗೆ, ಸಮುದ್ರದ್ದು ಅಲೆ ಈ ಕಡೆಗೆ ಬರ್ತದಲ್ವಾ, ಆ ಗಾಳಿ ಈ ಕಡೆಗೆ ಬರ್ತಾ ಇರುತ್ತೆ. ಸೊ ಬಿಸಿ ಗಾಳಿ ಮೇಯ್ನು ಈ ಕಡೆಗೆ ಬರುತ್ತೆ, ಹತ್ರದಲ್ಲಿ ತೀರದಲ್ಲಿ.
ಆದರೂ ಇಲ್ಲಿ ಮನೆಯೆಲ್ಲ ಕಟ್ಕೊಂಡಿದ್ದಾರಲ್ಲ, ಗ್ರೇಟ್.
ಅವ್ರು ನೋಡು, ಎಲ್ಲ ಮಣ್ಣಿಂದು ಇಟ್ಕೆ ಪೂರ್ತಿ ತಣ್ಣಗಿರ್ತದೆ ಒಳಗಡೆ.
AC ಗಿಸಿ ಬೇಡ. ನಿಜ ಫ್ಯಾನು ಏನು ಪ್ರಯೋಜನ ಇಲ್ಲ ಅನಿಸ್ಬಿಡುತ್ತೆ. AC ಇರಲೇಬೇಕು ಮಧ್ಯಾಹ್ನ ಟೈಮ್ ಅಂತೂ. ಮೊನ್ನೆ ಬಂದ್ವಲ್ಲ, ಒಳ್ಳೆ ಬೆಂಕಿಯಿಂದ ಬಂದಂಗೆ ಆಗ್ತಾ ಇತ್ತು. ಅಷ್ಟೇ ಸೆಕೆ.
ಅದು ಆ ಕಾಡಲ್ಲೇ ಬಿಸಿ ಬಿಸಿ ಗಾಳಿ ಬರ್ತೈತಲ್ಲ.
ಸೆಕೆ, ಆ ಕಾರಲ್ಲಿ ಇರೋಕ್ಕಾಗ್ತಾ ಇಲ್ಲ. ಫುಲ್ಲು ಸ್ಕಿನ್ನೆಲ್ಲ ಅಲರ್ಜಿ ಥರ ರೆಡ್ಡಿಶ್ ಆಗಿಬಿಟ್ಟಿತ್ತು. ನಮ್ಗೆ ಸ್ವಲ್ಪ ಪರವಾಗಿಲ್ಲ, ಅವ್ರಿಗಂತೂ ಇಲ್ಲೆಲ್ಲ ಕೆಂಪು ಕೆಂಪಗಾಗ್ಬಿಟ್ಟಿತ್ತು. ಸೆಕೆಂಡ್ನೇ ದಿನ ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ. ಮುಳ್ಳಯ್ಯನಗಿರಿ ಅಲ್ಲೆಲ್ಲ ಒಂಥರ ತಂಪಾದ ವಾತಾವರಣ, ಏನೋ ಒಂಥರ
ತಣ್ಣಗಿತ್ತು ಅಲ್ಲೆಲ್ಲ ಫುಲ್ಲು ಏರಿಯಾ.
ಫುಲ್ಲು ಫಾಗು. ಅಂಥ ಪ್ಲೇಸು ನಂಗೆ ಜಾಸ್ತಿ ಇಷ್ಟ.
ಒಂಚೂರು ಗ್ಯಾಸ್ ಜಾಸ್ತಿ ಮಾಡ್ಕೋ, ಅಂದರೆ ಮೆತ್ತಗೆ ಆ ಕಡೆಗೆ. ಇನ್ನೂ ಕಡಿಮೆ. ಹಾಂ, ಕೈ ಬಿಡು, ಅದೇ ಜಾಸ್ತಿ ಐತೆ. ಹಾಂ.
ಎಲ್ಲೋ ಮ್ಯಾಚ್ ಬಾಕ್ಸ್
ಮಾಮೂಲಿ ಮನೇಲಿ ಗ್ಯಾಸ್ ಅಂಟಿಸ್ತೀವಲ್ಲ
ಇಲ್ಲ ಇಲ್ಲ, ಅದರಲ್ಲೇ ಲೈಟ್ರ್ ಇರುತ್ತೆ. ಅಂದರೆ ಟಿಕ್ ಟಿಕ್ ಅಂತ ಇದು ಮಾಡಬೇಕು. ಹಾಂ, ಸಾಕು ಸಾಕು ಸಾಕು.
ಅಂತ ಕಾಯ್ತಾ ಇದ್ದೀನಿ. ಇವರು ಹೋಗಿದ್ರು ವಾಕಿಂಗ್ ಮಾಡಿಕೊಂಡು ಎಳ್ನೀರು ತೊಗೊಂಡು ತಿಂಡಿ ತೊಗೊಂಡು ಬರಲಿಕ್ಕೆ.
ಹ್ಞೂ
ನಾನು ಇದನ್ನೆಲ್ಲ ಹಂಗೆ ಅಂಟಿಸ್ಬೇಕೇನೋ, ಮ್ಯಾಚ್ ಬಾಕ್ಸೇ ಇಲ್ವಲ್ಲ ಅಂತ ಕಾಯ್ಕೊಂಡು ಕೂತಿದ್ದೀನಿ. ಸದ್ಯ ಇವತ್ತೊಂದು ಎಳ್ನೀರು ಸಿಕ್ತು, ತಿಂಡಿ
ಹ್ಞೂ ನಾ ಫ್ರೂಟ್ಸು ಐತೆ.
ಹ್ಞೂ.
ಅಲ್ಲ, ದಾಳಿಂಬ್ರೆ ಹಣ್ಣು ಬಿಡ್ಸ್ಕೊಂಬಿಡು.
ನಿನ್ನೆ ನನಗೂ ಇವ್ರಿಗೂ ಊಟದ ವಿಷಯಕ್ಕೆ ಜಗಳ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ. ಮತ್ತು ಊಟ ಮಾಡಲ್ಲ ಅಂದರೆ ಕೋಪ ಬರುತ್ತೆ.
ಹ್ಮ್. ಊಟ ಮಾಡಲ್ಲ ಅಂತ ಕೋಪ.
ಏನಾದರೂ ಒಂದು ತಿನ್ಬಿಡ್ಬೇಕು, ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಹೋಗಲಿ. ರಾತ್ರಿ ಅಂದರೆ ಒಂದು ಸ್ವಲ್ಪ ಏನಾದರೂ ಊಟ ಮಾಡಿಬಿಡ್ಬೇಕು. ಏನೂ ತಿನ್ನಲಿಲ್ಲ ಅಂದಾಗ ಬೇಜಾರಾಗ್ಬಿಡುತ್ತೆ.
ನನಗೆ ಅವರೊಂದಿಷ್ಟು ಎಣ್ಣೆ ಎಲ್ಲ ಹಾಕಿ ಕೊಟ್ಟರೆ ತಿನ್ನೋಕೆ ಬೇಜಾರಾಗುತ್ತೆ, ತಿನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಇವ್ರಿಗೆ ತಿನ್ನಲ್ಲ ಅಂತ ಬೇಜಾರು, ನಂಗೆ ಅದನ್ನು ತಿನ್ನೋಕ್ಕಾಗಲ್ವಲ್ಲ ಅಂತ ಬೇಜಾರು.
ಅಂದರೆ ನೀನು ಹೇಳೋದು ಸರಿಯೇ. ಅಂದರೆ ಆಯಿಲ್ ಐಟಮ್ ತಿಂದರೆ ವೆದರ್ಗೆ ಮೊದಲೇ ನಮ್ಗೆ ಸೆಟ್ ಆಗಲ್ಲ.
ನನಗೂ ನನಗಾಗಲ್ಲ. ಇವಾಗ ಚೆನ್ನಾಗೇನೋ ತಿಂದ್ಬಿಡ್ತೀನಿ, ಇವಾಗೆಲ್ಲ ಈಚೆ ಕಡೆ ಬಂದಿದ್ದೀನಿ, ಆಸೆ ಆಯಿತು ಅಂತ ತಿಂದ್ಬಿಡ್ಬೋದು. ಮತ್ತೆ ಬೆಂಗ್ಳೂರಿಗೆ ಹೋದ್ಮೇಲೆ ಒಂದು ವಾರ ಬೇಕು ನಾನು ಸುಧಾರಿಸ್ಕೊಳ್ಳೋಕ್ಕೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಿಂತೀನಿ. ಸದ್ಯ ಇವತ್ತು ಅವ್ರಿಗೂ ನನಗೂ ಜಗಳನೇ ಬೇಡ ಅಂತ ಹೇಳ್ಬಿಟ್ಟು ನಾನೇ ರೆಡಿ ಮಾಡ್ಕೊತಾ ಇದ್ದೀನಿ.
ಹ್ಞೂ. ಆದರೂ ತುಂಬ ರೆಡಿ ಮಾಡ್ಕೊಂಡು ಫ್ಲಾಸ್ಕ್ ಒಳಗಡೆ ಹಾಕೊಂಬಿಡು. ಅಲ್ಲಲ್ಲಿ ಅಲ್ಲಲ್ಲಿ ಈಗ ಅದಕ್ಕೆ ಚಪಾತಿ ಹೊತ್ಕೊಂಬಾರಮ್ಮ ಒಂದು 20 ಅಲ್ಲಲ್ಲಿ ಅಲ್ಲಲ್ಲಿ ತಿನ್ಬೋದು ಅಂತ ಹೇಳಿದೆ.
ಹ್ಞೂ. ಚಪಾತಿ, ಚಟ್ನಿ ಪುಡಿ, ಮೊಸರು. ಮುಂಚೆ ಎಲ್ಲ ಏನು ಮಾಡ್ತಿದ್ರಪ್ಪ?
ಹಂಗೇನೆ ಇದ್ದಿದ್ದು, ಇನ್ನೆಂಗಿತ್ತು ಚಪಾತಿ, ವಡೆ, ಬೋಂಡ.
ಹಾಂ, ಇವಾಗೆಲ್ಲ ಹೋಟೆಲ್ಗೆ ಹೋಗ್ಬೇಕು, ಎಲ್ಲಾದ್ರು ಈಚೆ ಕಡೆ ಹೋದಾಗ ಅಲ್ಲಿನ ಡಿಶ್ನ ಟ್ರೈ ಮಾಡಬೇಕು ಅಂತ ನನಗೂ ಇಷ್ಟ, ಅಲ್ಲಿಂದೆಲ್ಲ ಟ್ರೈ ಮಾಡಬೇಕು ಅಂತೇಳಿ.
ಹ್ಞೂ
ಮಧ್ಯಾಹ್ನ ಟೈಮು ಎಲ್ಲ ಸಂಜೆ ಟೈಮು ಓಕೆ, ಚೆನ್ನಾಗಿರೋ ಕಡೆ ಆದರೆ ಎಣ್ಣೆ ಎಲ್ಲ ಕಮ್ಮಿ ಹಾಕಿ ಮಾಡ್ತಾರಲ್ಲ ಹೈಜಿನಿಕ್ಕಾಗಿ ಆ ಥರ.
ಹ್ಞೂ. ನೆನ್ನೆ ಚೆನ್ನಾಗಿತ್ತಲ್ವ ಟಿಫನ್ನು?
ಹ್ಞೂ. ಹ್ಞೂ, ಬೆಳಗಿನ ಟಿಫನ್ ಮಾತ್ರ ಅಲ್ಲಿ ಸ್ವಲ್ಪ ರೂಮ್ ರೇಟ್ ಜಾಸ್ತಿ ಇದ್ದರೂ ಕೂಡ ತುಂಬ ಚೆನ್ನಾಗಿತ್ತು ಮಾತ್ರ.
ಈಗ
ಈಗ ಅದೇ ಟಿಫನ್ನ ನಾವು ಅಷ್ಟು ತಿಂದ್ವಲ್ಲ, ಆ ವೆರೈಟಿನೆಲ್ಲ ಬೇರೆ ಕಡೆ ತಿನ್ನಬೇಕು ಅಂದಿದ್ರೆ ಜಾಸ್ತಿ ಆಗಿರೋದಲ್ವಾ?
ಹೌದು, ಒಂದು ಎರಡು ಎರಡು ಹ್ಞೂ ಆಗಿರೋದು 2000 ಆಗಿರೋದು ಅನ್ಕೋ.
3,000 ಹತ್ತತ್ರ ಆಗಿರೋದಾ? 2,000 ಆಗಿರೋದು. ನಾವು ರೂಮ್ಗೆ ಮೂರುವರೆ ಮೂರುವರೆ ಪೇ ಮಾಡಿದ್ದು, 7,000 ಪೇ ಮಾಡಿದ್ದು. ಏನು ಲಾಸ್ ಏನಿಲ್ಲ ಅಂತ ಅನ್ನಿಸ್ತು.
ಇನ್ನಿವಾಗ ತಿಂಡಿನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಬೀಚ್ ನೋಡ್ಲಿಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇಲ್ಲೇನು ಅಂತ ಅಂದರೆ ಒಂದು 12 ಗಂಟೆಗೆ ಚೆಕ್ಔಟ್ ಆಗೋದೇನು ಇರಲಿಲ್ಲ ರೂಮ್ಗೆ. ಒಂದು 1 ಅವರ್ 2 ಅವರ್ ಹೆಚ್ಚು ಕಡಿಮೆ ಆದರೂ ಕೂಡ ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಆರಾಮದಲ್ಲಿ ನಿಧಾನಕ್ಕೆ ಸುತ್ತಾಡ್ಕೊಂಡು ಬಂದು ಅದಾದಮೇಲೆ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡು ಹಾಗಾಗಿ ಇವಾಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನಿಜವಾಗ್ಲೂ ಚೆನ್ನಾಗಿತ್ತು ಒಂಥರ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಆ ನೀರಿನ ಶಬ್ದ ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಆದರೆ ಸ್ವಲ್ಪ ಮೀನು ಸ್ಮೆಲ್ ಕೂಡ ಬರ್ತಾ ಇರುತ್ತೆ ಇಲ್ಲಿ.
ಹ್ಞೂ, ಎಳ್ಕೊಂಡೋಗ್ಬಿಡ್ತದೆ ಹುಷಾರು.
ನಾನು ಚೆನ್ನಾಗಿ ಆಟಾಡೋದೇನೋ ಆಟಾಡ್ಬಿಟ್ಟೆ. ಅದಾದಮೇಲೆ ಕಾಲು ಕಾಲಿಗೆ ಮೀನೆಲ್ಲ ಸಿಗ್ತಾ ಇದ್ದಾವೆ. ನನಗೆ ಅದು ಗೊತ್ತೇ ಆಗಿಲ್ಲ ನಾನು ತುಳಿದಿರೋದು ಮೀನು ಅಂತ ಸತ್ತೋಗಿರುತ್ತೆ ನೋಡಿ.
ಹ್ಞೂ ಹ್ಞೂ. ಬಿದಾ
ಮೀನು ಅಂತ ನಂಗೆ ಗೊತ್ತೇ ಆಗಿಲ್ಲ. ಅದಾದಮೇಲೆ ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಅಲ್ಲೆಲ್ಲ ಬರೀ ಮೀನುಗಳೇ ಇದೆ. ಈ ಸಣ್ಣ ಸಣ್ಣ ಮೀನು ಬರುತ್ತೆ ನೋಡಿ, ನಾವು ಅಕ್ವೇರಿಯಮ್ಗೆಲ್ಲ ಹಾಕೊತೀವಲ್ಲ, ಆ ಥರದ್ದೆಲ್ಲ ಮೀನಿತ್ತು. ನಾನು ಅಯ್ಯೋ ಇದನ್ನೆಲ್ಲ ತುಳಿದ್ನ ನಾನು ಇವಾಗ ಅಂತ ಅಂದ್ಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಟ ಆಡಿಬಿಟ್ಟು ಇವಾಗ ಎಳ್ನೀರು ಕುಡಿಯೋಣ ಅಂತೇಳಿ ಎಳ್ನೀರು ಕುಡಿಲಿಕ್ಕೆ ಬಂದಿದ್ದೀವಿ. ಅಂದರೆ ಬೀಚ್ ಪಕ್ಕನೇ ಒಬ್ರು ಇಟ್ಟಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಎಳ್ನೀರು. ನಾನು ನಿಜವಾಗ್ಲೂ ಇಷ್ಟೊಂದು ಟೇಸ್ಟಿಯಾಗಿರೋ ಎಳ್ನೀರನ್ನ ಇಲ್ಲೇ ಟೇಸ್ಟ್ ಮಾಡಿದ್ದು, ತುಂಬಾ ಇಷ್ಟ ಆಯಿತು. ಅವ್ರು ಅದನ್ನೇ ಹೇಳ್ತಿದ್ರು, ಇದು ನಮ್ಮದೇ ತೋಟದ್ದು, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಅಲ್ಲಿನ ಭಾಷೆ ತುಂಬ ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಅವ್ರು ಮಾತಾಡೋದನ್ನ ಕೇಳ್ತಿದ್ರೆ ನನಗೆ ಕೇಳ್ತಾನೇ ಇರೋಣ ಅನ್ನಿಸ್ತಿರುತ್ತೆ. ಇನ್ನು ಸುಕೃತಿ ಅವ್ರ ಫ್ಯಾಮಿಲಿಯವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ರು. ದೇವಸ್ಥಾನದಿಂದ ಬಂದಮೇಲೆ ಅವಳನ್ನ ನೀವು ನೋಡ್ತಿರ್ಬೋದು ಹೆಂಗೆ ನೀರಲ್ಲಿ ಬಿದ್ದು ಒದ್ದಾಡ್ತಿದ್ದಾಳೆ ಅಂತ. ಅದೆಷ್ಟು ಎಂಜಾಯ್ ಮಾಡಿದ್ದಾಳೆ ಗೊತ್ತಾ. ಅವಳಿಗೆ ನೀರಿಂದ ಈಚೆ ಕಡೆ ಬರಲಿಕ್ಕೆ ಮನಸ್ಸಿರಲಿಲ್ಲ, ಅಷ್ಟೊಂದು ಎಂಜಾಯ್ ಮಾಡಿದ್ದಾಳೆ. ನಾವು ಕೂಡ ಸ್ವಲ್ಪ ಹೊತ್ತು ಅವಳನ್ನ ಕರ್ಕೊಂಡು ಆಟ ಆಡಿಸ್ತಾ ಇದ್ದೋ. ಅವಳಿಗೆ ಸ್ವಲ್ಪ ಕೋಲ್ಡ್ ಕೂಡ ಆಗಿತ್ತು, ಆದರೂ ಕೂಡ ಚೆನ್ನಾಗಿ ನೀರಲ್ಲಿ ಆಟ ಆಡಿದ್ದಾಳೆ ಇವತ್ತು.
ಅಲೆ ಬಂತು, ಅಲೆ ಬಂತು, ಬೀಳ್ತಾಳೆ.
ಅಯ್ಯೋ, ಚಡ್ಡಿ ಕರೆಕ್ಟಾಗಿ ಹಾಕ್ರಪ್ಪ.
ಆಯ್ತು, ಹೋಗೋಣ.
ಎತ್ಕ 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 ಎತ್ಕ. ಇಬ್ರು ಕಾಲ್ ಹಿಡ್ಕೊಳ್ಳಿ, ಇಬ್ರು ಕೈ ಹಿಡ್ಕೊಳ್ಳಿ, ಹಂಗೆ ಹಂಗೆ. ಹಾ, ನಡೀರಿ.
ಕಾರ್ ಇಲ್ಲ ಐತೆ ನಮ್ದು.
ಯಾವ್ದೋ ದೊಡ್ಡ ಮೀನು ಹಿಡ್ಕೊಂಬತ್ತಾರೆ ಇಬ್ರು.
ಮೀನು ಕುಯ್ಯಕ್ ಮಾತ್ರ ಕೊಡಲ್ಲ, ಕುಯ್ಯಕ್ಕೂ ಕೊಡಲ್ಲ, ತಿನ್ನಕ್ಕೂ ಕೊಡಲ್ಲ, ಸಾಕಕ್ಕೂ ಕೊಡಲ್ಲ. ಸಾಕು ಸಾಕು. ಅಲ್ಲಿ ಬಸ್ ಬರ್ತಾ ಇದೆ, ಬಸ್ಸು ಬಸ್ಸು. ಸಾಕು ಸಾಕು ಸಾಕು, ಹೋಗಿ ಸಾಕು.
ನಮಗಿಂತ ಜಾಸ್ತಿ ಪಾಪು ಎಂಜಾಯ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಅವಳಿಗೆ ಈಚೆ ಕಡೆ ಬರಲಿಕ್ಕೆ ಮನಸ್ಸಿಲ್ಲ. ನೀವು ಆಗಲೇ ನೋಡಿದ್ರಲ್ಲ, ಒಳ್ಳೆ ಮೀನು ಹಿಡ್ಕೊಂಡು ಬರ್ತೀವರಲ್ಲ ಆ ಥರ ಹಿಡ್ಕೊಂಡು ಬಂದಿದ್ದೀವಿ ಅವಳನ್ನ. ಆದರೂ ಅವಳು ದಟ ಅಲ್ಲೇ ಹೋಗ್ಬೇಕು, ಆಟ ಆಡ್ಬೇಕು, ಆಟ ಆಡಬೇಕು ಅಂತೇಳಿ. ಇನ್ನು ನಾವು ಸ್ವಲ್ಪ ಹೊತ್ತಲ್ಲಿ ಸಮಯನ ಕಳೆದು ಅದಾದಮೇಲೆ ರೂಮಿಗೆ ಬಂದು ಮತ್ತೆ ಫ್ರೆಶ್ನಪ್ ಆಗಿ ಇವಾಗ ಚಕೌಟೆಲ್ಲ ಮಾಡಿಕೊಂಡು ಇಡಗುಂಜಿ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬಂದಿದ್ದೀವಿ. ಇಲ್ಲಿ ಏನು ಅಂತ ಅಂದರೆ ತಾಮ್ರದ್ದು ಈ ದೀಪಗಳು ಅದೆಲ್ಲ ಬರುತ್ತೆ ನೋಡಿ, ಅದೆಲ್ಲ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಅಂತಾರಂತೆ. ಅರ್ಪಿತಾ ಅವ್ರು ಹೇಳಿದ್ರು, ನನಗೂ ಗೊತ್ತಿಲ್ಲ. ಇಲ್ಲಿ ಕಡಿಮೆಗೆ ಸಿಗುತ್ತೆ, ಚೆನ್ನಾಗಿರುತ್ತೆ, ಡಿಸೈನ್ಸ್ ಎಲ್ಲ ಚೆನ್ನಾಗಿರುತ್ತೆ, ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಅದನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಾ. ಇಲ್ಲಿ ಪುಟ್ ಪುಟಾಣಿ ಹಸುಗಳೆಲ್ಲ ಇದ್ದು, ಅವನ್ನ ನೋಡಿ ಎಷ್ಟು ಖುಷಿ ಆಯಿತು ಗೊತ್ತಾ.
ಏನು ಹೆಸರು ಇದು? ಹಸು ಹೆಸರು?
ಎಷ್ಟೆಷ್ಟಿದೆ? ಎಷ್ಟೆಷ್ಟು ಎಷ್ಟೆಷ್ಟಿದೆ?
ನೋಡಿ ಚಿಕ್ಕದು, ಅದು ನೋಡಿ ದೊಡ್ಡದು, ಡಿಫ್ರೆನ್ಸ್ ಏನಿರಲ್ಲ.
ಎಲ್ಲ ಒಂದೇ ಇಟ್ಟಿದೆ.
ಹೋಗಿ, ಏನು ಮಾಡಲ್ಲ ಪಕ್ಕಕ್ಕೆ. ಬಾಳೆಹಣ್ಣು ಏನಾದ್ರು ತಗೋ. ಬಾಳೆಹಣ್ಣು ತಗೊಳಪ್ಪ, ಬಾಳೆಹಣ್ಣು ಏನಾದ್ರು ಕೊಡು. ಬಾ, ಬಾಳೆಹಣ್ಣು ತಗೋ ಅಲ್ಲಿ.
ಇಲ್ಲೇ ತಗೋ.
ಇಲ್ಲೇ ಐತಲ್ಲ, ಇಲ್ಲೇ ತಗೋ. ಒಂದು ಚಿಪ್ ತಗೋ, ಎಲ್ಲರಿಗೂ ಕೊಡು.
ಹಂಗ್ ಕೊಡಕ್ ಬಿಡಲ್ಲ ರೀ. ಹೋಗಿ ನೋಡ್ರಿ.
ಹಾಂ.
ಎಲ್ಲ ಕಡೆಯಿಂದ ಪೆರೇಡ್ ಸ್ಟಾರ್ಟ್ ಆಯ್ತು ಬರಕ್ಕೆ.
ಹೌದಾ?
ಮುಂದಿಂದ ಮುಂದಿಂದ ಬಂದು ಎಲ್ಲ ನೋಡಿ.
ಹಿಂದೆ ಹೋಗು, ಹಿಂದೆ ಹೋಗೋರು, ಹೂವೆಲ್ಲ ಚೆಲ್ಬಿಡುತ್ತೆ. ಅಪ್ಪು ಹುಷಾರು, ಕೈ ಕೈ ಹುಷಾರು.
ಹ್ಞೂ, ಓ ಓ ಓ ಓ. ನಡೀರಿ ನಡೀರಿ, ತಗೊಳ್ರಿ. ಆಯ್ತು ನಡಿ.
ಅಷ್ಟೇ, ನೀನೀಗ ಕಾಣಿಸ್ಬಾರ್ದು ಅವರಿಗೆ. ಕಾಣಿಸಿದ್ರೆ ಮತ್ತೆ ಕೇಳುತ್ತೆ. ಅವ್ರಿಗೆ ದುಡ್ಡು ಕೊಟ್ಬಿಡು.
ಕೊಡ್ತೀನಿ ಕೊಡ್ತೀನಿ.
ಏಯ್ ಅರವತ್ತು ಒಂದ್ ಟೈಪ್.
ನಮಗೆ ಹಸುಗಳಂತೂ ತುಂಬಾ ಕ್ಯೂಟ್ ಅಂತ ಅನ್ನಿಸ್ತು. ನಮ್ಮ ಕಡೆ ಎಲ್ಲ ಈ ಥರ ಇರಲ್ಲ, ಸ್ವಲ್ಪ ಹೈಟ್ ಇರುತ್ತೆ ಅಲ್ವಾ? ಸೊ ಅವೆಲ್ಲ ಪುಟ್ ಪುಟಾಣಿಗಿದ್ದು ಅದನ್ನು ಅವರು ಮಲ್ನಾಡ್ ಗಿಡ್ಡ ಅಂತ ಕರೀತಾರಂತೆ. ನಂಗೆ ಅದು ಹೆಸರು ಕೂಡ ಗೊತ್ತಿರಲಿಲ್ಲ, ಅವ್ರನ್ನೇ ಕೇಳಿಬಿಟ್ಟು ತಿಳ್ಕೊಂಡೆ. ಒಂದು ಸ್ವಲ್ಪ ಹೊತ್ತಲ್ಲಿ ನಾವು ಚೆನ್ನಾಗಿ ಸಮಯ ಕಳೆದು ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿಂದ ಸ್ವಲ್ಪ ಆಗಲೇ ಹೇಳ್ದಂಗೆ ಕೆಲವೊಂದಿಷ್ಟು ತಾಮ್ರದ್ದು ದೀಪಗಳೆಲ್ಲ ಬರುತ್ತಲ್ಲ, ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಹಂಗೆ ನೋಡ್ತಾ ಇದ್ದೀವಿ. ಇನ್ನು ಅಲ್ಲಿ ಇನ್ನೊಂದೇನು ಅಂದರೆ ಬ್ಯಾಗ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದ್ದು, ಎಲ್ಲ ಹ್ಯಾಂಡ್ ಮೇಡ್ ಬ್ಯಾಗ್ಗಳು ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದು ಅಂದರೆ, ಹಾಗೆ ರೇಟ್ ಕೂಡ ಸ್ವಲ್ಪ ಜಾಸ್ತಿ ಇತ್ತು ನನಗೆ. ಅದು ಹ್ಯಾಂಡ್ ಮೇಡ್ ಆಗಿರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಆದರೆ ತುಂಬಾ ಚೆನ್ನಾಗಿದ್ದು, ನನಗೂ ಕೂಡ ತೊಗೊಳ್ಬೇಕಂತ ಅನ್ನಿಸ್ತಿತ್ತು. ಹಾಗಾಗಿ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅದನ್ನೇ ನೋಡ್ತಾ ಇದ್ದೆ.
ಹಾಂ ಹಾಂ, ಶಂಕದ್ದು ಎಲ್ಲ ಫುಲ್ಲು ಚೆನ್ನಾಗಿ ಮಾಡವ್ರೆ. ಏನು ಬೇಕು ನಿಂಗೆ? ಇನ್ನೂ ಇಲ್ಲೆಲ್ಲ ಐತೆ ನೋಡು, ಎಲ್ಲ ಆರ್ಟಿಫಿಷಿಯಲ್. ಏ, ಅದು ಈ ಕಾರಲ್ಲಿ ಹೊಡೆದೋಯ್ತದೆ ಎಲ್ಲ.
ಹಾ, ಹೋಯ್ತಲ್ಲ ಸ್ಟೋರಿ.
ಸ್ಟೋರಿ. ನಾನೇ ಜಾಸ್ತಿ ಔಟ್ ಆಗ್ತಾ ಇದ್ದೀನಿ. ಸ್ಟೋರಿ ಬೋಟು.
ಯಾವ ಸಬ್ಜೆಕ್ಟ್ ನೀವು ಟೀಚರ್ ಆಗಿದ್ದು?
ನಾನು ನಮ್ದೆಲ್ಲ ಕಿನ್ನರ್ ಗಾರ್ಡನ್.
ಹೌದಾ?
ಇದೊಂದಾಯ್ತು. ನಾವು ಚಿಕ್ಕ ಮಕ್ಕಳಿಗೆ ಮಾತ್ರ, ಅಂಗನವಾಡಿ ಮಿಸ್.
ಹಾಂ.
ಅಂಗನವಾಡಿ ಏನು ಶಿಕ್ಷಕರು.
ಅಲ್ಲ, ಅದಂಗ್ ಬರಲ್ಲ. ಅದೇ ಅದನ್ನ ಹೆಂಗ್ ಹೇಳ್ತಾರೆ?
ಹೇಳಿದ್ರಲ್ಲ ಇವಾಗ ಪದ ಅದೇ.
ಅದೇ ಬರುತ್ತೆ. ಏನಪ್ಪಾ, 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ.
ನಿಧಾನವಾಗಿ ಚಲಿಸಿ ಚಾಲಕರೇ.
ಚಾಲಕರೇ,
ನಾವು ಕಲಿತುಕೊಳ್ಳುವಂತವರಾಗಿ ನಮ್ಮ ಬಾಯಿಂದ ಆಂಗ್ಲ ಪದ ಬರುತ್ತದೆ ಆಮೇಲೆ.
ನಾ ಮಾಮೂಲಿ ಭಾಷೆನೇ ಮಾತಾಡ್ಬೋದಲ್ವಾ ಇವರು? ತೀರಾ ಇವ್ರು ಅಲಗನ್ನಡಕ್ ಹೋಗ್ತಾವ್ರೆ.
ಯಾಕೆ ಅಂದ್ರೆ ಅವ್ರ ಕೈಲಿ
ಕನ್ನಡನ ಕರೆಕ್ಟಾಗಿ ಮಾತಾಡಕ್ ಬರಲ್ಲ, ಅದಕ್ಕೆ.
ಬರಲ್ಲ.
ನೀನು ಜಾಸ್ತಿ ಇದು ಅಲ್ಲಿ ಮಾತಾಡಬೇಡ.
ಇದರಲ್ಲಿ ಮಾತಾಡ್ಬೇಡ ಅಂದ್ರೆ ಯಾವ್ದ್ರಲ್ಲಿ
ಅಂದ್ರೆ ಯಾವ್ದು ಅದು?
ಯಾವ್ದ್ರಲ್ಲಿ?
ಮಾತಾಡ್ಬೇಡ.
ಅದೇ ಕನ್ನಡದಲ್ಲಿ ಅಂದ್ರೆ ಸಂಸ್ಕೃತ ಮಿಕ್ಸ್ ಮಾಡಬೇಡ, ಬರೀ ಕನ್ನಡದಲ್ಲಿ ಮಾತಾಡು ಸಾಕು.
ಸ್ವಾಮಿ ನಿಧಾನಕ್ಕೋಗಿ ಸ್ವಾಮಿ, ನಾವು ಉಪಾರ ಮಂತ್ರ ಬಂದ್ಬಿಡ್ತೀವಿ ಈಗ.
ಹಾ, ಈಗ ಮಾಮೂಲಿ ನಾವು.
ಉಪ್ಪಾರ ಮಂದಿರ ಬಂತು, ಲೆಫ್ಟ್ಗೆ ಹಾಕು.
ಲೆಫ್ಟ್ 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 ಹೇಳಾಗೋಯ್ತು ನಿಮ್ಮ ಯಜಮಾನ್ರು.
ಒಂದೇ ಹೇಳಿದ್ ನಾನು.
ಒಟ್ನಲ್ಲಿ ಆಗೋಯ್ತಾ ಔಟ್.
ಮಣ್ಣು ಇಷ್ಟೇ ಇಷ್ಟು ತಿಂದ್ರು ಮಣ್ಣೆ, ಇಷ್ಟು ತಿಂದ್ರು ಮಣ್ಣೆ.
ಹಾ ಆಯ್ತು
ಬಂತು ಬಂತು. ಆ ಹೋಟ್ಲು ಬಂತದ
ಊಟ ಬಂತು, ಊಟ ಬಂತು.
ಏನೋ ಹುಡಿಕೊಂಡ್ ಬಂದಿದ್ದೀರಾ ಬರ.
ಅಕ್ಕ, ಊಟ ಇದೆಯಾ?
ಹ್ಞೂ ನಡಿ.
ಇನ್ನು ನಾವು ಇಡ್ಗುಂಜಿಯಿಂದ ಹೊನ್ನಾವರಕ್ಕೆ ಹೋಗೋಣ ಅಂತೇಳಿ ಹೊರಟು. ಇನ್ನು ಬರಬೇಕಾದ್ರೆ ಹಂಗೆ ಕಾರಲ್ಲಿ ಸ್ವಲ್ಪ ಸಮಯ ಕಳೀಲಿ ಅಂತೇಳ್ಬಿಟ್ಟು ಸುಮ್ಮನೆ ಹಂಗೆ ಟಾಸ್ಕ್ ಥರ ಎಲ್ಲರೂ ಬರೀ ಕನ್ನಡದಲ್ಲೇ ಮಾತಾಡಬೇಕು, ಒಂದು ಸ್ವಲ್ಪ ಕೂಡ ಇಂಗ್ಲೀಷ್ನ ಯೂಸ್ ಮಾಡಬಾರ್ದು, ಒಂದು ವರ್ಡ್ ಕೂಡ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ವಾ. ಇವತ್ತೆಲ್ಲ ಅದೇ ಥರ ಮಾತಾಡೋಣ ಅಂತ ಅಂದ್ಕೊಂಡು <laughs> ಮಾತಾಡ್ಲಿಕ್ಕೆ ಶುರು ಮಾಡ್ಕೊಂಡ್ವಾ. ನಿಜವಾಗ್ಲೂ ಒಂದು 10 ನಿಮಿಷ ಕೂಡ ನಾವು ಆ ಟಾಸ್ಕ್ನ ಕಂಪ್ಲೀಟ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಅದು ಸಾಮಾನ್ಯವಾಗಿ ಬಂದ್ಬಿಡುತ್ತೆ ಕೆಲವೊಂದು ಪದಗಳು, ಏನು ಕೂಡ ಮಾಡಲಿಕ್ಕಾಗಲ್ಲ. ಹಾಗಾಗಿ ಅದನ್ನು ಅಲ್ಲೇ ಬಿಟ್ಟು ಅದಾದಮೇಲೆ ನಾವು ವಿಷಯನ ಅಲ್ಲೇ ಬಿಟ್ಬಿಟ್ಟು ಇನ್ನು ಮುಂದುವರಿಸಲಿಕ್ಕೆ ಹೋಗಲಿಲ್ಲ. ಇನ್ನಿವಾಗ ಹೋಗೋ ರೋಡಲ್ಲೇ ಹೋಟೆಲ್ ಕೂಡ ಕಾಣಿಸ್ತು. ಈಗಾಗಲೇ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಊಟ ಮುಗಿಸ್ಕೊಂಡೇ ಹೋಗೋಣ ಅಂತೇಳಿ ಹೋಟೆಲಿಗೆ ಬಂದು ಊಟ ಕೂಡ ಮಾಡ್ತಾಯಿದ್ದೀವಿ. ಮೀನು ಊಟ ಮಾಡ್ತಾಯಿದ್ದೀವಿ ಇವತ್ತು. ಚೆನ್ನಾಗಿತ್ತು ಊಟ ಎಲ್ಲ, ಇಲ್ಲೂ ಕೂಡ ಚೆನ್ನಾಗಿತ್ತು. ಇನ್ನು ಇಲ್ಲಿಂದ ಊಟನೆಲ್ಲ ಮುಗಿಸ್ಕೊಂಡು ಹೊನ್ನಾವರಕ್ಕೆ ಹೋಗ್ತಿದ್ದೀವಿ. ಇನ್ನು ನಾವೇನು ಅಂದ್ಕೊಂಡಿದ್ದು ಅಂತ ಅಂದರೆ ಅಲ್ಲಿ ಹೊನ್ನಾವರಕ್ಕೆ ಹೋದ್ಮೇಲೆ ನೋಡೋಣ, ಅಲ್ಲೇ ಹೋಗಿ ವಿಚಾರಿಸ್ಕೊಂಡು ಬೋಟಿಂಗಿಗೆ ಹೋಗೋಣ ಅಂತ ಅಂದ್ಕೊಂಡು. ಆದರೆ ನಾವು ಮುರುಡೇಶ್ವರದಲ್ಲಿ ಚೆಕ್ಔಟ್ ಮಾಡ್ತಾಯಿದ್ವಲ್ಲ, ಆವಾಗ ರೂಮ್ ಓನರೇ ನಮಗೆ ಹೇಳಿದರು, ಹೊನ್ನಾವರಕ್ಕೆ ಏನಾದರೂ ನೀವು ಹೋಗೋದಾದರೆ, ಬೋಟಿಂಗಿಗೆ ಏನಾದರೂ ಹೋಗೋದಾದರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಅವ್ರನ್ನ ವಿಚಾರಿಸ್ಕೊಂಡು ಹೋಗಿ, ಸ್ವಲ್ಪ ಕಡಿಮೆ ಅಮೌಂಟಲ್ಲೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಕಾಲ್ ಮಾಡಿದಾಗ ಅವರು ಆ ಹೋಟೆಲ್ ಹತ್ರನೇ ಬಂದರು. ಅಂದರೆ ನಾವು ಊಟ ಮಾಡ್ತಾಯಿದ್ದೋ ನೋಡಿ, ಆ ಹೋಟೆಲ್ ಹತ್ರನೇ ಬಂದು ಅಲ್ಲಿಂದನೇ ಕರ್ಕೊಂಡೋದ್ರು. 1 ಅವರ್ ಬೋಟಿಂಗಿಗೆ 1300 ಏನೋ ತೊಗೊಂಡ್ರು. ಪರವಾಗಿಲ್ಲ ಅಂತ ಅನ್ನಿಸ್ತು. ಬೇರೆ ಕಡೆ ಒಂಚೂರು ಜಾಸ್ತಿ ಇರುತ್ತಂತೆ, ಅದು ನಮಗೆ ಗೊತ್ತಿಲ್ಲ, ಅವರೇ ಹೇಳಿದ್ದು. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ನಾವಿಷ್ಟು ತೊಗೊಳ್ತೀವಿ ಅಂತ ಹೇಳಿ. 1 ಅವರ್ ಅಲ್ವಾ, ಹಾಗಾಗಿ ಇಷ್ಟು ಜನಕ್ಕೆ 1300 ಅಂದರೆ ಪರವಾಗಿಲ್ಲ ಅಂತಲೇ ಅನ್ನಿಸ್ತು, ಆರಾಮಾಗಿ ಹೋಗ್ಬೋದು.
ನಿಮ್ ಡ್ಯಾಡಿಗೆ ಹೇಳು, ನಡಿ ಕಾಸು ಕೊಟ್ಟು ತಗೊಂಡ್ ಒಂದ್ ಬೋಟ್ ತಗೊಂಡು ನೀನು ನಿಮ್ಮ ಅಪ್ಪ ಇಲ್ಲೇ ಹೊಡ್ಕೊಂಡಿರು.
ನಾನು ಇಲ್ಲೇ ಬಾಡಿಗೆ ಹೊಡ್ಕೊಂಡು ಇದ್ಬಿಡ್ತೀನಿ ಕಾಂಪಿಟೇಷನ್ ಇವ್ರಿಗೊಬ್ರು.
ಕಳ್ಸ್ಬಿಡಿ ಇವ್ರಿಗೆ.
ಹ್ಞೂ, ಬಂದವ್ರಿಗೆಲ್ಲ ಫೋನ್ ಪೇ ಇಲ್ಲಪ್ಪ, ಫ್ಯಾಮಿಲಿ ಊರಾಗ ಬಿಟ್ಟು ಬಂದೀನಿ, ಇಲ್ಲಿಗೆ ಹಾಕ್ಬಿಡ್ತೀನಿ.
ಏ ಇಲ್ಲ, ಫೋನ್ ಪೇ ಮಾಡು, ನನ್ನ ನಂಬರ್ ಕೊಡು ಅಷ್ಟೇ.
ಆಮೇಲೆ ಹೋಗ್ಬೇಕಾರೆ ನೋಡಿ ಸರ್, ನಿಮ್ಗೆ ಏನೋ ಅನ್ಸಿದ್ರೆ ಬಡವ 10 ರೂಪಾಯಿ ಕೊಡಿ, ಊಟ ಮಾಡ್ಕೊಂತೀನಿ.
ಹಾ,
ಇಲ್ಲೇ ಒಂದು ಮೀನು ಹಿಡ್ಕೊಂಡು ಹಂಗೆ ಬೇಯಿಸ್ಕೊ ತಿಂತೀನಿ.
ಅಲ್ಲೇ ಸುಟ್ಕೊಂಡು ತಿಂದ್ರಾಯ್ತು, 30 ರೂಪಾಯಿ ವೇಸ್ಟು.
ಇಲ್ಲೇ ಅಲ್ಲೇ ಮಲಿಕೊಂಬಿಡು, ಒಂದ್ ಬೋಟಲ್ಲೇನೆ ಎಲ್ಲ ಮಲಿಕೊಂಬಿಡು.
ಹ್ಞೂನಮ್ಮ, ಈ ಥರದ್ದೊಂದು ಹಾಕೊಬಿಡ್ತೀನಿ. ಹಾಂ.
ಇನ್ನು ಇಲ್ಲಿ ಹೊನ್ನಾವರ ಅಂದ್ರೇ ಫೋಟೋಶೂಟು, ಫೋಟೋಶೂಟ್ ಅಂದ್ರೇ ಹೊನ್ನಾವರ ಅನ್ನೋ ಥರನೇ ಆಗೋಗ್ಬಿಟ್ಟಿದೆ ಇವಾಗ. ಪ್ರೀ ವೆಡ್ಡಿಂಗ್ ಶೂಟೆಲ್ಲ ನಡೀತಾ ಇರುತ್ತೆ, ಹಾಗಾಗಿ ಬೋಟೆಲ್ಲ ಇಷ್ಟು ಚಂದವಾಗಿ ಅಲಂಕಾರ ಮಾಡಿದ್ದಾರೆ. ನನಗಂತೂ ಬೋಟ್ ನೋಡಿನೇ ಫುಲ್ ಖುಷಿ ಆಗೋಯಿತು. ಇನ್ನು ಪಾಪುನೂ ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಿದ್ಲು. ಯಾವುದ್ರಲ್ಲಿ ಹೋಗೋದು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ಲು ಅವಳು, ಇದ್ರಲ್ಲಿ ಹೋಗೋಣ ಇದ್ರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು. ಎಲ್ಲ ಕೂಡ ಅಷ್ಟು ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದು. ಇನ್ನು ನಾವಂತೂ ತುಂಬಾ ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ವೆದರು, ಆ ವ್ಯೂ ಎಲ್ಲ ತುಂಬಾ ಚೆನ್ನಾಗಿತ್ತು. ಆದರೆ ನಾವು ಏನಂತ ಅಂದ್ಕೊಂಡಿದ್ದು ಅಂದರೆ ಹೊನ್ನಾವರದಲ್ಲಿ ಕೆಲವೊಂದಿಷ್ಟು ರೀಲ್ಸ್ ಎಲ್ಲ ನಾನು ನೋಡಿದ್ದೆ, ಹಾಗೆ ಅಪ್ಪನೂ ಕೂಡ ನೋಡಿದರು. ತೆಂಗಿನ ಮರದ ಮಧ್ಯದಲ್ಲಿ ಹೋಗೋ ಥರ ಎಲ್ಲ ಇರುತ್ತೆ ಅಲ್ವಾ, ಆ ಥರ ಕರ್ಕೊಂಡು ಹೋಗ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ದು. ಆದರೆ ಅಲ್ಲಿ ಆ ಥರ ಎಲ್ಲ ಏನಿರಲಿಲ್ಲ. ನಾವು ಕಾಂಟ್ಯಾಕ್ಟ್ ಮಾಡಿರೋರು ಬೇರೆ ಬೇರೆ ಕಡೆಯಿಂದ ಕರ್ಕೊಂಡು ಬರ್ತಾರೆ ಅಂತ ಅನಿಸುತ್ತೆ. ಅದು ನನಗೆ ಸರಿಯಾಗಿ ಈಗಲೂ ಕೂಡ ಗೊತ್ತಿಲ್ಲ. ನಾವು ಆ ಥರ ಇರುತ್ತೇನೋ ಅಂತ ಅಂದ್ಕೊಂಡೆ ಹೋಗಿದ್ದು, ಆದರೆ ಅಲ್ಲಿ ಆ ಥರ ಇರಲಿಲ್ಲ. ಆದರೂ ಕೂಡ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗೇ ಎಂಜಾಯ್ ಮಾಡ್ದು. ನೀರಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ, ಒಂಥರ ಅಲ್ಲಿ ಫೀಲಿಂಗ್ಸೇ ಬೇರೆ ಥರನೇ ಇರುತ್ತೆ.
ಚೆನ್ನಾಗಿದೆ ಅಲ್ಲ?
ಮೇಲೆ
ಹ್ಞೂ, ನಂಗೆ ಭಯ ಆಗುತ್ತೆ.
ಹತ್ತಮ್ಮ, ಹೇಳ್ತೀನಿ.
ನಿಂತ್ಕೊಳ್ರಿ, ಅದೇ ಟೈಟಾನಿಕ್. ಚಿನ್ನಿ ಎಲ್ಲೋಗೋಣ ಬಾ ನಾವು.
ಅಮ್ಮ ಬೇಡ ನಂಗೆ.
ಏ ಹತ್ತು
ಎಲ್ಲರೂ ಮೇಲಿದ್ರೆ ವೈಟ್ ಆಗಲ್ವಾ?
ಇಟ್ಕೊಂತೀನಿ.
ಅಮ್ಮ ಬೇಡ, ನಂಗೆ ಭಯ.
ಎಷ್ಟು ಕೈನೇ ಇಲ್ಲ ಅಂದ್ರೆ ಸಾಕು, ಎರಡು ಕೈ.
ಆ ಅತ್ತೆ ಭಯ ಆಗತ್ತಂತೀವಿ ಅತ್ತೆ, ಯಾಕಟ್ಟೇನ?
ಇನ್ನು ಇಲ್ಲಿ ನಾವು ಅದೆಷ್ಟು ಫೋಟೋಸ್ನ ತಗೊಂಡಿದ್ದೀವೋ, ಅದೆಷ್ಟು ವಿಡಿಯೋಸ್ ಮಾಡ್ಕೊಂಡಿದ್ದೀವೋ ನಿಜವಾಗ್ಲೂ ನಮಗೆ ಗೊತ್ತಿಲ್ಲ. ಅಷ್ಟೊಂದು ಫೋಟೋಸ್ ಮತ್ತು ವಿಡಿಯೋಸ್ ಆಗೋಗ್ಬಿಟ್ಟಿದೆ. ಒಂಥರ ತುಂಬಾ ಎಂಜಾಯ್ ಮಾಡ್ದು ಅಂತಲೇ ಹೇಳ್ಬೋದು. ನಾವು ನೀರೆಲ್ಲ ನೋಡಿ ಎಂಜಾಯ್ ಮಾಡ್ತಾಯಿದ್ದೋ, ಆದರೆ ಅಪ್ಪನೇ ಜಾಸ್ತಿ ನಮಗೆ ಆ ವಿಡಿಯೋಸು ಮತ್ತು ಫೋಟೋಸೆಲ್ಲ ಮಾಡಿಕೊಟ್ಟಿದ್ದು. ಅವರು ನೀರನ್ನ ನೋಡಲೇ ಇಲ್ವಂತೆ. ಅಂದರೆ ಅಲ್ಲಿ ನಾನು ನೀಟಾಗಿ ಏನೂ ಕೂಡ ನೋಡಲಿಕ್ಕೆ ಆಗಲಿಲ್ಲ, ನಾನು ಎಂಜಾಯ್ ಮಾಡಲಿಕ್ಕೆ ಆಗಲಿಲ್ಲ, ಬರೀ ಫೋಟೋಸ್ ವಿಡಿಯೋಸೇ ತೆಗ್ಕೊಳ್ಳೋದು ಆಗೋಯ್ತು ಅಂತ ಹೇಳ್ಬಿಟ್ಟು ಹಿಡಿಯುವಾಗ ಹೇಳ್ತಾ ಇದ್ದಾರೆ. ಒಂಥರ ನಾವಂತೂ ಚೆನ್ನಾಗಿ ಎಂಜಾಯ್ ಮಾಡ್ದು ಅಂತಲೇ ಹೇಳ್ಬೋದು ಅಪ್ಪನ ಬಿಟ್ಟರೆ. ಅವರು ಲಾಸ್ಟಲ್ಲಿ ಕೆಲವೊಂದಿಷ್ಟು ಫೋಟೋಸ್ನ ತೊಗೊಂಡ್ರು, ನಂದು ಅವ್ರದ್ದು ಫೋಟೋಸೆಲ್ಲ ಆದಮೇಲೆ ಲಾಸ್ಟಲ್ಲಿ ಅವರು ತೊಗೊಂಡ್ರು. ಇನ್ನು ಮಿಕ್ಕಿದ ಸಮಯದಲ್ಲೆಲ್ಲ ಬರೀ ನಮ್ಮ ಫೋಟೋಸು ನಮ್ಮ ವೀಡಿಯೋಸೇ ಮಾಡ್ಕೊಡೋದಾಗೋಯಿತು.
ಇನ್ನು ನಾವು ಹೊನ್ನಾವರನ ಮುಗಿಸ್ಕೊಂಡು ನೇರವಾಗಿ ಬ್ಯಾಂಗ್ಳೂರಿಗೆ ಹೊರಡೋಣ ಅಂತಲೇ ಅಂದ್ಕೊಂಡು ನಾವೊಂದು 5-6 ದಿನ ಪ್ಲ್ಯಾನ್ ಮಾಡಿದ್ದು. ಆದರೆ ಮಧ್ಯದಲ್ಲೇ ಸ್ವಲ್ಪ ಕ್ಯಾನ್ಸಲ್ ಮಾಡಿಕೊಂಡು ಒಂಚೂರು ಕೆಲಸ ಇತ್ತು ಅಂತೇಳಿ ಬೇಗನೆ ಹೊರಡಬೇಕಾಯಿತು. ಒಟ್ಟಿನಲ್ಲಿ ಈ 4 ದಿನದಲ್ಲಿ ನಮಗೆ ಎಲ್ಲೂ ಕೂಡ ಸ್ವಲ್ಪನೂ ಬೇಜಾರಾಗಲಿಲ್ಲ. ಯಾವುದೋ ಒಂದು ಸಮಯ ಬೇಜಾರಾಯ್ತಪ್ಪ, ಆ ಥರ ಆಯ್ತಪ್ಪ, ಏನಂದರೆ ಏನೂ ಇಲ್ಲ. ಪ್ರತಿಯೊಂದು ಕ್ಷಣವೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದು ಅಂತಲೇ ಹೇಳ್ಬೋದು. ಅದಲ್ಲದೆ ನಾನು ಅಪ್ಪು ಫ್ರೆಂಡ್ ಫ್ಯಾಮಿಲಿ ಜೊತೆ ಇದೇ ಫಸ್ಟ್ ಟೈಮ್ ಈ ಥರ ಒಂದು 4 ದಿನ ಹೊರಗಡೆ ಬಂದಿರೋದು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಬಂದಿದ್ದರೂ ಕೂಡ ತುಂಬಾ ಕ್ಲೋಸ್ ಇದ್ದೀವೇನೋ ಅಂತಲೇ ಅನ್ನಿಸ್ಬಿಡ್ತು. ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು ಎಲ್ಲ ಕಡೆ ಓಡಾಡಿಕೊಂಡು ಒಂಥರ ಸಮಯನ ಚೆನ್ನಾಗಿ ಕಳೆದಿದ್ದಾಯಿತು.
ಏನಾದ್ರು ತಿಂತೀರಾ?
ತಗೊಬಂದು.
ಎಳ್ನೀರ್ ಬೇಕೇನಪ್ಪ ಯಾರ್ಗನ?
ಎಳ್ನೀರಿದ್ಯಾ? ಹೊಡೀರಿ ಬಾಯ್ ಅಲ್ಲಿಗೆ.
ಆಹಾ, ಬೋಟಲ್ಲಿ ಹೆಂಗೆ ಇವ್ರು ಅಂಗಡಿ ಹಾಕೊಂಡಿದ್ದಾರೆ ಇಲ್ಲಿ?
ಅದೇ ಅವ್ರು
ಅಣ್ಣ ಇನ್ನೂ ದಪ್ಪಗಿರೋದಿಲ್ವಾ ಕಾಯಿ?
ಅಷ್ಟೇ ಅನ್ಸುತ್ತೆ.
ಇದೇ ಇರೋದಾ? ಸ್ವೀಟ್ ಇರುತ್ತಾ? ಕೊಡಿ.
ಎಲ್ರಿಗೂ ಇದೆಯಾ?
ಪಾಪ ಹಿಡ್ಕೊ.
ಹಾ, ನಾ 1 2 3 4 ಪಾಪಗೋಸ್ಕರ ಇದೆ.
4.
ಇದೆಯಾ?
ಪಾಪಗೆ
ನನಗೇನು ಬೇಡ, ನನ್ನ ಮಗಳು ಕುಡಿದ್ರೆ ನಾನು ಕುಡ್ದಂಗೆ.
ನಮ್ಗೇನು ಸ್ಪ್ರೈಟ್ ಸಾಕು. ಎಳ್ಳೀರು ಕುಡಿಯೋಣ, ತಣ್ಣಗಾಯ್ತದ ಬಾಡಿ.
ಎಳ್ಳೀರೇ ಕುಡಿಯಪ್ಪು, ಚೆನ್ನಾಗಿರುತ್ತೆ.
ಅಣ್ಣ ಎಳ್ಳೀರು ಕುಡಿತೀರಾ?
ಇಲ್ಲ ಅಣ್ಣ, ಬೇಡ ಬೇಡ, ಈಗಷ್ಟೇ ಊಟ ಆಯ್ತು, ಈಗಷ್ಟೇ ಊಟ ಆಯ್ತು, ಬೇಡ, ಬೇಜಾರಿಲ್ಲ, ಬೇಡ ಬೇಡ.
ಏ ಒಂದ್ ಕುಡೀರಿ, ಆ ತಣ್ಣಗಾಗುತ್ತೆ ಅದೇ.
ಕುಡೀರಿ, ಏನಾಗಲ್ಲ.
ಇಲ್ಲಿ ಫೋಟೋಸ್ ಪಾಯಿಂಟ್ ಉಂಟು ಅಣ್ಣ.
ಹೌದಾ?
ಹಾ,
ಒಳಗಡೆ ಹೋಗ್ಬೇಕಾ?
ಇಲ್ಲೇ ಇದೆ.
ಹಾ, ಒಳಗಡೆ ಹೋಗ್ಬರ್ರಿ, ಹೆಂಗ್ ಹೋಗ್ತೀರ
ಏನಂತೆ ಏನಂತೆ
ಹಾ, ನೀವು ಹೋಗಿ ಮತ್ತೆ ಬರಲ್ಲ ನೀವು ವಾಪಸ್ ಮೇಲೆ.
ಅಯ್ಯೋ, ಫೋಟೋಸ್ ಪಾಯಿಂಟ್ ಅಂದ್ರು ಇವ್ರು ಕೇಳ್ತಾರ ಒಳಗಡೆ ಹೋಗೋಣ ಅಂತ.
ಫೋಟೋಸ್ ಪಾಯಿಂಟ್ ಅಂತೆ, ಹಿಂಗೆ ತಕ್ಕತಿ
ಹೆಂಗ?
ಇಲ್ಲೇ ತೆಗಿಸ್ಕೊಳ್ಳೋಣ ನಾಲ್ಕು ಜನ ಒಟ್ಟಿಗೆ. ನೆಲ ತರ ಚೆನ್ನಾಗ್ ಬರೋದು, ಯಾಕೆ ಅಂದ್ರೆ ಫುಲ್ ಕಪ್ಪು ಕಾಣಿಸ್ತದೆ
ಚೆನ್ನಾಗಿ ಬರೋದಿಲ್ಲ.
ಅಂದ್ರೆ ಈ ಕಡೆ ಕುತ್ಕೊಂಬಿಡಿ ಎಲ್ಲ, ಈ ಕಡೆಯಿಂದ ಹಿಂಗ್ ತೆಗಿಬೋದು.
ಬಿಸಿಲಲ್ಲಿ. ಅಲ್ಲಿ ಬೇಡ,
ಇಲ್ಲೇ ಕೊರೋಣ.
ಇಲ್ಲಿ ಕೂತ್ರೆ ಚೆನ್ನಾಗಿರುತ್ತೆ.
ಹಾ ಕೂತ್ಕೊಳ್ಳಿ.
ಏನಲ್ಲ ಫೋಟೋಗ್ರಾಫರ್ ಅವ್ರು ವೇಸ್ಟ್ ಫೋಟೋ.
ಕುಡಿಯ ಸುಕೃತಿ,
ನೀವು ನಿಜವಾಗ್ಲೂ ಫೋಟೋಗ್ರಫಿ ಮಾಡ್ತಾನೆ?
ಮತ್ತೆ
ನೀವೇ ಫೋಟೋ ತೆಗಿ ನೋಡಿ ಸ್ಟುಡಿಯೋದಲ್ಲಿ ಬಂದು, ಇವ್ನು ತೆಗಿಯೋದು ನೋಡೇ ಇಲ್ಲ ನಾನು.
ಮತ್ತೊಂದು ಕೊಡು.
ನೀವು ಒಂದ್ ತಗೊಳ್ಳಿ.
ಬೇಡಕ್ಕ ಬೇಡ, ಈಗಷ್ಟೇ ಊಟ ಆಯ್ತು,
ಏ ಕುಡೀರಿ ನೀವು,
ಬ್ಯಾಕ್
ಬೇಜಾರಿಲ್ಲ, ಬೇಡಕ್ಕ ಬೇಡ.
ಏನಾಗಲ್ಲ ಕುಡೀರಿ, ನಾವು ಕೊಡ್ತಿರೋದು ಕುಡೀರಿ.
ಇಲ್ಲ ಏನಾರು ತಗೊಳ್ಳಿ ಬೇರೆ ಏನು
ಬೇರೆ ಏನಾದ್ರು ತಗೊಳ್ಳಿ ಹಂಗಾದ್ರೆ.
ಏನಾದ್ರು ಜ್ಯೂಸ್ ಏನಾದ್ರು ತಳಿ ಅಣ್ಣ.
ನಿಮ್ಗೆ ಏನ್ ಬೇಕಾದ್ ತಗೊಳ್ಳಿ.
ಬೇರೆ ಏನಾದ್ರು ತಗೊಳ್ಳಿ, ನಿಮ್ಗೆ ಎಳ್ನೀರು ಇಷ್ಟ ತಗೊಳ್ಳಿ ಪ್ಲೀಸ್, ಬೇಜಾರಾಗೋದಿಲ್ಲ ಎಲ್ರಿಗೂ.
ಗೊತ್ತಾನೆ ಇಲ್ಲ,
ಏನ್ ಬರ್ತಾ ಇಲ್ಲ?
ತಗೊಳ್ಳಿ, ಏನಾದ್ರೂ ಒಂದ್ ತಗೊಳ್ಳಿ.
ನಿಮ್ಗೆ ಗೊತ್ತಿಲ್ಲ.
ಇರಮ್ಮ ಇರಮ್ಮ.
ರಮಣ, ಒಂದ್ ಸ್ಪ್ರಿಂಟ್ ದಾಮ.
ಇವ್ರು ಬೆಳಗಿನ ಸಾಯಂಕಾಲ ತನಕ ಇಲ್ಲೇ ಇರ್ತಾರ
ಅಮ್ಮ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಪಪ್ಪಂಗ್ ಬೇಡ್ವಾ?
ಅಂಗಡಿಯವರು? ಇವ್ರು ಇಲ್ಲೇ ಇರ್ತಾರ?
ಪಪ್ಪಂಗೆ
ಹಾ, ಬೆಳಗ್ಗೆ ಬನ್ನಿ.
ಆಗುತ್ತಾ ವ್ಯಾಪಾರ ನಿಮ್ಗೆ?
ಜನ ಬರ್ಬೇಕಷ್ಟೇ.
ಆದ್ರೆ ಇಲ್ಲಿ ಬಂದು ಕೆಲಸ ಮಾಡ್ತಿದ್ದೀರಲ್ಲ.
ಅದು ಬೋಟ್ ನೀರ್ ಹೆಂಗ್ ನಿಲ್ಸಿದಾರೋ ಅದು ಗೊತ್ತಿಲ್ಲ.
ಬ್ಯಾಲೆನ್ಸ್
ರಮಣ, ಅದು ಬೇಡ, ಸ್ಪ್ರಿಂಟ್ ಕೊಡು. ಇದು ನಾಲ್ಕ ಮತ್ತೆ ಬೇಕಣ್ಣ,
ಅಷ್ಟೇ ಅಷ್ಟೇ, 4 ಅಷ್ಟೇ.
ನಾಲ್ಕೆ ತಗೋ, ನೀನ್ ಕೊಡ್ತಿ ತಗೋ,
ಸಾಕು ಸಾಕಂತೆ.
ಇದ್ರೆ ಇನ್ನೊಂದು ಇಸ್ಕೊಂಬ.
ಹಾ, ಇನ್ನ ಇದೆ.
ಇನ್ನೊಂದು
ಇನ್ನೊಂದು ಕೊಡಿ
ಒಂದ್ ಕೊಡ್ಬೇಕಂತ ರಮಣ,
ಕೊಟ್ಬಿಡಿ ಅಣ್ಣ.
ಕೊಡಿ ಕೊಡಿ.
ಒಂದ್ ಪೆತ್ಕಂಬ ತಂಗಿ ಹೊಡ್ಕೊಡ್ತಾರೆ ಕೊಡು.
ಹಾ,
ಖುಷಿ ಆಗಬೇಕು.
ನಂಗೊಂಥರ ಖುಷಿ ಹಂಗೆಲ್ಲ ಕಲ್ಸ್ಕೊಳಕ್ಕೆ.
ತಂಗಿ ಅಂದಿದ ತಕ್ಷಣ ಖುಷಿ ಆಗುತ್ತೆ.
ಇವ್ರ ಕಡೆ ಸ್ವಲ್ಪ ಎಲ್ಲ ಹಂಗೆ ಚೆನ್ನಾಗಿ ಮಾತಾಡ್ತಾರಲ್ವಾ? ನಾವು ನೋಡಿದ್ದೀನಿ ಅವಾಗ ಒಂದ್ಸಲಿ ಬಂದಾಗ.
ಅದೆಲ್ಲ ಪದ ಒಂಥರ ಮನ್ಸಿಗೆ ಬೇಗ ಟಚ್ ಆಗ್ಬಿಡುತ್ತೆ.
ನಮ್ ಕಡೆ ಆಗಿದ್ರೆ ಮೇಡಮ್ ಅವ್ರೆ ಕೊಡ್ರಿ ಇಲ್ಲಿ ಮೇಡಮ್ ಅವು
ಹೇಳಿ
ಬೈಯೋ
ಅಡಿಲೋ ಮಾರ ನಿಂಗೆ
ಎಲ್ಲಿದ್ದಾರೆ ತಂದು ಕೊಡ್ತಾನೆ
ಪದಗಳ ಕಡಿಮೆ
ಕೊಡ್ತಾ ಮಾರ ಅಂದ.
ಮರ ಅವ್ರ ಅಂಗಡಿ ಮಾತ್ರ, ಎಲ್ಲಿದ್ದಾರೆ ತಂದು ಕೊಡ್ತಾನೆ ಮರ.
ಏನಂತ ಬೈದ್ರು ನಮ್ಗೆ ಗೊತ್ತಿಲ್ಲ.
ಏನಂತ ಬೈಬೋದು?
ಮತ್ತೆ ಕಾಯ್ದು ಕೂತ್ಕೊಂತಾನಂತೆ
ಇದು ಬಂದಿದ್ದ ಕಡೆ ಎಲ್ಲ ಇದೆ.
ಹಾ ಕೇಳಿ.
ಖಾಲಿ ಆಯ್ತು ಅಂತ.
ಏನ್ ಬೈತಾರೆ ಏನ್ ಬೈತಾರೆ.
ನೀವು ಬೈಬೇಕಾದ್ರೆ ಹೆಂಗ್ ಬೈತೀರಾ?
ಈಚೆಗೊಂದು ಅಂಗಡಿ ಆಯ್ತು ಅದ್ರಿಗೆ.
ನಾವೆಲ್ಲ ಬೈಬೇಕಾದ್ರೆ ಸ್ವಲ್ಪ ಹಾಡಾಗಿ ಏ ಏನೋ ಹಂಗೆ ಹಂಗೆ ನೀವೆಲ್ಲ ಹೆಂಗ್ ಬೈತೀರಾ?
ಹಾಗೆಲ್ಲ ಅಲ್ಲ,
ನಾವೆಲ್ಲ ಹಂಗ ಬೈದಿಲ್ಲ.
ಡೈರೆಕ್ಟ್.
ಡೈರೆಕ್ಟ್ ಬಹುದು ನಾವು ರಿಯಲ್ ಅಂತ ಅಲ್ಲ, ಯಾರಿಗೂ ರೆಸ್ಪೆಕ್ಟ್ ಕೊಡುದಿಲ್ಲ. ನೀನು ಹೀಗೆ
ಹಾ ಏ ನಾವೆಲ್ಲ ನಮ್ ಕಡೆ ನೋಡ್ಬೇಕು.
ಹಾ
ಅಯ್ಯೋ, ನೀವು ನಮ್ ಕಡೆ ಬೈಯೋದ್ ನೋಡಿದ್ರೆ ಕಳ್ದೆ ಹೋಗ್ಬಿಡ್ತೀರ.
ನೀವೆಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರಿ, ನಮ್ದು ಆಗಲ್ಲ.
ಹಾ
ನೀನು ಎಲ್ಲಿ ಹೋಗಿದ್ಯೋ ಎಲ್ಲಿ ಬಂದ್ಯೋ ಈ ತರ.
ನಿಮ್ ಭಾಷೆ ಚಂದ.
ನಿಮ್ಮೂರು ಯಾವ್ದು?
ನಮ್ದು ಬೆಂಗಳೂರು, ಮಂಡ್ಯ.
ಮಂಡ್ಯ.
ಹೋಗಲ್ಲ, ಅಲ್ಲೇ ಹೋಗಿ ಮಮ್ಮಿ ಹತ್ರ ಹೋಗ್ತೀನಿ.
ಮಂಡ್ಯದವರ ನೀವು?
ಹಾ, ನಮ್ ಭಾಷೆನೇ ಬೇರೆ ತರ, ನಿಮ್ ಭಾಷೆನೇ ಬೇರೆ ತರ.
ಹೌದೌದು.
ಹಾ, ನಮ್ದು ಇಲ್ಲಿ
ಕೂತು ಕೂತು ನೀರು ಬೀಳುತ್ತೆ.
ಹೋಗು ಬಾ ಈ ತರ ಭಾಷೆ ನಮ್ದು.
ಹಾ ಹಾ ಹಾ.
ಸೂಪರ್ ನಿಮ್ ಭಾಷೆ.
ಇನ್ನು ಇಲ್ಲಿ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದೋ ಎಲ್ಲರೂ ಕೂಡ, ನೀವು ಮಾತಾಡೋದು ಭಾಷೆ ತುಂಬ ಚೆನ್ನಾಗಿರುತ್ತೆ, ನೀವು ಬೈದರೂ ಕೂಡ ಬೈದಂಗೆ ಅನಿಸಲ್ಲ, ನಮ್ಮ ಕಡೆ ಎಲ್ಲ ಬೈಯೋ ಪದಗಳೇ ಬೇರೆ ಥರ ಇರುತ್ತೆ, ಆ ಥರ ಎಲ್ಲ ಹೇಳ್ತಾ ಇದ್ದೋ. ಒಂಥರ ಚಂದ ಅಲ್ವಾ ಅವ್ರ ಭಾಷೆ, ಎಷ್ಟು ನಾಜೂಕಾಗಿ ಮಾತಾಡ್ತಾರೆ, ಆ ಥರ ಎಲ್ಲ ಮಾತಾಡ್ಲಿಕ್ಕೆ ನಮ್ಮ ಕೈಲೇ ಆಗಲ್ಲ. ಇನ್ನು ನಾವಿಲ್ಲಿ ಸ್ವಲ್ಪ ಫೋಟೋಸ್ನೆಲ್ಲ ತೊಗೊಂಡ್ಬಿಟ್ಟು ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಅರ್ಧ ಗಂಟೆ ಇತ್ತಲ್ಲ, ಹಾಗಾಗಿ ಇನ್ನೊಂದು ಅರ್ಧ ಗಂಟೆ ಮತ್ತೆ ಬೋಟಿಂಗ್ ಎಲ್ಲ ಮಾಡಿದ್ರು. ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ, ನಿಲ್ಲಿಸಿ ಒಂಚೂರು ಎಳ್ನೀರು ಗಿಳ್ನೀರು ಕುಡಿಯೋಂಗೆ ಏನಾದರೂ ಇದ್ದರೆ ಕುಡೀರಿ ಅಂತ ಎಲ್ಲ ಹೇಳ್ತಾರೆ. ಅಲ್ಲಿ ಆ ಬೋಟಲ್ಲಿ ಹಂಗೆ ಒಂದು ಸೈಡಲ್ಲಿ ಒಂದು ಬೋಟನ್ನ ನಿಲ್ಲಿಸ್ಕೊಂಡು ಹೆಂಗೆ ಇದ್ದಾರೋ ಅಂತಲೇ ನಮಗೆ ಗೊತ್ತಿಲ್ಲ. ನನಗೆ ಅದೇ ಒಂಥರ ಆಶ್ಚರ್ಯ ಆಯಿತು, ಹೆಂಗೆ ಇವರು ಬೋಟನ್ನ ನಿಲ್ಲಿಸಿರ್ತಾರೆ ಅಂತ ಹೇಳಿ. ಇನ್ನು ನಾವು ಕೂಡ ಇವಾಗ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಎಷ್ಟಾಯಿತು ಅಂತ ಕೂಡ ಹೇಳ್ತೀನಿ, ಹಾಗೆ ಟೋಟಲ್ ಎಷ್ಟು ಖರ್ಚಾಯಿತು ಅಂತಲೇ ಹೇಳ್ಬಿಡ್ತೀನಿ. ಯಾಕಂದರೆ ಯಾರಾದ್ರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಹೋಗಬೇಕು ಅಂತೇಳಿ ಅವ್ರಿಗೆ ಅನುಕೂಲ ಆಗ್ಬೋದು ಅಂತೇಳಿ ಅಷ್ಟೇ. ಮೊದಲು ನಾನು ಹೋಟೆಲ್ಗೆ ಎಷ್ಟಾಯಿತು ಅಂತ ಹೇಳ್ಬಿಡ್ತೀನಿ, ಅಂದರೆ ರೂಮ್ಸ್ಗೆ ಎಷ್ಟಾಯಿತು ಅಂತೇಳಿ. ನಾವು 3 ದಿನ ಅಲ್ವಾ ಇದ್ದಿದ್ದು, ಹಾಗಾಗಿ ಸುಮಾರು ಒಂದು 14ರಿಂದ 15 ಸಾವಿರ ರೂಮ್ಗೆ ಪೇ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಎರಡು ಫ್ಯಾಮಿಲಿ ಅಲ್ವಾ, ಹಾಗಾಗಿ ಎರಡೆರಡು ರೂಮ್ ಮಾಡಬೇಕಾಗತ್ತೆ. ಎರಡೆರಡಕ್ಕೂ ಸೇರಿಸ್ಬಿಟ್ಟು ಹೇಳ್ತಾ ಇರೋದು 14ರಿಂದ 15 ಸಾವಿರ ಆಯಿತು. ಇನ್ನು ಡೀಸೆಲ್ಲು ಮತ್ತು ಟೋಲು ಎಲ್ಲ ಸೇರಿ ಒಂದು 12,000 ಆಗಿದೆ. ಅದನ್ನು ಬಿಟ್ಟರೆ ನಮ್ಮ ಊಟದ ಖರ್ಚು ಅದು ಇದು ಎಲ್ಲ ಇರುತ್ತಲ್ವ, ಅದಲ್ಲದೆ ಕೆಲವೊಂದಿಷ್ಟು ಎಕ್ಸ್ಟ್ರಾ ಖರ್ಚುಗಳು ಕೂಡ ಇರುತ್ತೆ. ಅಂದರೆ ಎಂಟ್ರಿ ಫೀಸು ಮತ್ತು ಬೋಟಿಂಗ್ದು ಅದು ಇದು ಅಂತ ಎಲ್ಲ ಹೇಳ್ಬಿಟ್ಟು, ಇನ್ನು ನಮ್ಮದು ಶಾಪಿಂಗ್ ಇರ್ಬೋದು ಎಲ್ಲನೂ ಸೇರಿಸ್ಕೊಂಡು ಒಂದು ಹತ್ತತ್ರ 35ರಿಂದ 36 ಸಾವಿರ ಆಗಿರ್ಬೋದು. ನಾವೇನು ಜಾಸ್ತಿ ಶಾಪಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ. ಈ 4 ದಿನದಲ್ಲಿ ನಾನು ತೊಗೊಂಡಿದ್ದು ಅಂದರೆ ಒಂದೇ ಒಂದು ಬ್ಯಾಗು. ಇನ್ನು ಅವರು ಆ ದೀಪದ್ದು ಏನೋ ತೊಗೊಂಡ್ರು ಅವರು, ದೀಪ ತೊಗೊಂಡ್ರು ಅವರು ಅಷ್ಟೇ. ಅಷ್ಟು ಬಿಟ್ಟರೆ ಅದನ್ನು ಬಿಟ್ಟರೆ ನಾವು ಇನ್ನೇನು ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಒಟ್ಟಿನಲ್ಲಿ ಅದು ಇದು ಎಲ್ಲ ಖರ್ಚು ಸೇರಿಸಿ ಒಂದು 35ರಿಂದ 36,000 ಆಯಿತು ಅಂತಲೇ ಹೇಳ್ಬೋದು. ಪರವಾಗಿಲ್ಲ ಅಂತ ಅನ್ನಿಸ್ತು, ಯಾಕಂದರೆ ಎರಡು ಫ್ಯಾಮಿಲಿ ಹೋಗಿರೋದ್ರಿಂದ 4 ದಿನ ಆರಾಮದಲ್ಲಿ ಹೋಗಿ ಬರ್ಬೋದು ಅಂತಲೇ ಅನ್ನಿಸ್ತು. ಒಟ್ಟಿನಲ್ಲಿ ಏನಂತ ಅಂದರೆ ಒಂದು 4 ದಿನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆರಾಮದಲ್ಲಿ ರಿಲ್ಯಾಕ್ಸ್ ಮಾಡಿಕೊಂಡು ಬಂದು ಅಂತಲೇ ಹೇಳ್ಬೋದು. ಇನ್ನು ವ್ಲಾಗ್ ಕೂಡ ಇಷ್ಟೇ. ನೀವಿವಾಗ ಇಲ್ಲಿ ನದಿ ನೋಡ್ತಿದ್ದೀರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೀರಿನ ಕಲರ್ ಎಷ್ಟು ಚೆನ್ನಾಗಿದೆ. ಆ ಕಲರ್ಗೋಸ್ಕರ ಒಂಚೂರು ವಿಡಿಯೋಸ್ನ ಮಾಡಿಕೊಂಡೆ ನಾನು, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ವ್ಲಾಗ್ನು ಕೂಡ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಇನ್ನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.